ಕನ್ನಡ ಚಿತ್ರರಂಗದ ಹಿರಿಯ ಕಲಾವಿದ ಸತ್ಯಜಿತ್ ನಮ್ಮ ಜೊತೆಗಿದ್ದಾರೆ. ಮಾತಾಡ್ತಾ ಹೋಗೋಣ. ಸರ್, ಲೈಫ್ ಜರ್ನಿ ತುಂಬಾ ಚೆನ್ನಾಗಿದೆ, ಆದ್ರೂ ಒಂದಷ್ಟು ತೊಂದರೆಗಳಾಗಿರುವಂತದ್ದು.
ತೊಂದರೆಗಳಂತೂ ಚಿಕ್ಕ ಪುಟ್ಟವು ಅವು ನಡೀತಾ ಇರ್ತವೆ. ಬಟ್ ಇದು ಒಂದು ಆಘಾತ ಅಂತ ಹೇಳ್ಬೋದು. ಎಲ್ಲೋ ಹುಬ್ಬಳ್ಳಿಯಲ್ಲಿ ಇದ್ದು KSRTCಯಲ್ಲಿ ಡ್ರೈವರ್ ಅಂತ ಕೆಲಸ ಮಾಡಿಕೊಂಡು ಹವ್ಯಾಸ ಕಲಾ ತಂಡದಲ್ಲಿ ನಾವು ಕಲಾಕಾರನಾಗಿ ಸುಮಾರು ನಾಟಕಗಳು, ಸ್ಪರ್ಧೆಗಳು, ಅದು ಇದು ಅಂತ ನಾವು ಆ ಚಟುವಟಿಕೆಯಲ್ಲಿ ಇದ್ವಿ. ಸುಮಾರು ನಮ್ಮ ಒಂದು ನಾಟಕ ತಂಡ ಒಂದು ಸರಿ ಬಾಂಬೆಗೆ ಡ್ರಾಮಾ ತಗೊಂಡು ಹೋದಾಗ ನಾನಾ ಪಾಟೇಕರ್ ಪರಿಚಯ ಆಗಿ ಅವರಿಂದ ಅಂಕುಶ್ ಅಂತ ಒಂದು ಸಿನಿಮಾ ಸಿಕ್ತು. ಆ ಸಿನಿಮಾ ನನ್ನ ಅದೃಷ್ಟಕ್ಕೆ ಒಂದು hit film of the year ಅಂದಂಗೆ ಇಡೀ ದೇಶಾದ್ಯಂತ ಒಳ್ಳೆ ಹೆಸರು ಮಾಡ್ತು. ಪಾದ ಹಂಗೆ ಊದ್ಕೊಂಡಂಗೆ ಕಾಣ್ತಾ ಇತ್ತು. ಏನು ಇದೆ ಅಲ್ಲ ಸರ್, ಮನೆಯಲ್ಲಿ ಮಾಮೂಲಾಗಿ ಏನೋ ಕಾಲು ನೋವು ಆ ಥರ ಇದೆ, ಒಂದು ಗಾಯ ಇಲ್ಲ, ಒಂದು ಗ್ಯಾಂಗ್ರೀನ್ ಇಲ್ಲ, ಒಂದು ಏಟಿಲ್ಲ, ಒಂದು ಎಂಥದ್ದು ಇಲ್ಲ, ಎಲ್ಲ ಸಾದಾ ಎಕ್ದಮ್ ಕ್ಲಿಯರ್ ಆಗಿತ್ತು. ಬೆಳಗ್ಗೆ ಹೋಗಿ ಜೈನ್ ಹಾಸ್ಪಿಟ್ಲಲ್ಲಿ, ಮಹಾವೀರ್ ಜೈನ್ ಹಾಸ್ಪಿಟ್ಲಲ್ಲಿ ತೋರಿಸಿದೀವಿ. ಅವರು ಎಲ್ಲ ಕಡೆಯಿಂದ ಪರೀಕ್ಷೆಗಳನ್ನು ಮಾಡಿ ಸಾಯಂಕಾಲ ಒಂದು ಕನ್ಕ್ಲೂಷನ್ ಬಂತು, ಈ ಥರ ಇಲ್ಲ, ನಿಮಗೆ ಗ್ಯಾಂಗ್ರೀನ್ ಆಗಿದೆ, ಸೊ ನೀವು ಅದು ಒಂದು 80%ಗಿಂತನೂ ಮೇಲಾಗಿದೆ, ನಿಮಗೆ ಕಾಲು ತೆಗಿಬೇಕಾಗುತ್ತೆ, ಕಾಲು ಉಳಿಯಲ್ಲ, ನಿಮ್ಮನ್ನು ಉಳಿಸೋದೇ ಕಷ್ಟ ಇದೆ, 50% ಚಾನ್ಸ್ ಇದೆ ಅಂದಾಗ ಮನೆಯಲ್ಲಿ ಹೆಂಡತಿ ಮಕ್ಕಳು ಎಲ್ಲ ಭಯ ಪಟ್ಕೊಂಡು ಇನ್ನೇನು ಮಾಡೋದು, ಸರಿ ಏನೋ ದೇವರು ನಿರ್ಧಾರ, ನಾವೇನು ಮಾಡೋಕ್ಕಾಗೋದಿಲ್ಲ ಅಂತ ಎಲ್ಲ ಮಾಡಿ ಬರ್ಕೊಟ್ಟು ಕಾಲು ತೆಗೆದಾಯಿತು. ನಾಲ್ಕನೇ ದಿನ ಅನಸ್ತೇಸಿಯಾ ಮುಗಿದ ಮೇಲೆ ನೋಡ್ತೀನಿ, ನನ್ನ ಹತ್ರ ನನಗೆ ಕಾಲಿಲ್ಲ. ಕಾಲಿಲ್ಲ ಅಂದಾಗ ಒಬ್ಬ ಕಲಾವಿದನಿಗೆ ಏನಾಗುತ್ತೆ, ಮೋಸ್ಟ್ಲಿ ಅವನೆಲ್ಲ ಭಯ ಪಟ್ಕೊಂಡು ಹಾರ್ಟ್ ಅಟ್ಯಾಕ್ ಆಗಬೇಕು, ಎಲ್ಲ ಇಲ್ಲ, ಅವನಿಗೇನೋ ಉಸಿರು ಬಿಡ್ಬೇಕು ಅಷ್ಟೇ ಕೆಲಸ. ಬಟ್ ನಾನು ಅದನ್ನು ಮಾಡಲಿಲ್ಲ. ನನಗೆ ದೇವರು ಏನೋ ಒಂದು ಡಿಸಿಷನ್ ಆಗಿದೆ, ಕಾಲಿಲ್ಲ, ಸರಿ ಓಕೆ. ಹೀಲಾಗೋವರೆಗೂ ಅದನ್ನು ಆ ಒಂದು ನರಕ ಯಾತನೆ, ಅದನ್ನು ಡೈಲಿ ಡ್ರೆಸ್ಸಿಂಗ್ ಮಾಡಿಸ್ಬೇಕು, ಅದನ್ನು ತೊಳಿಬೇಕು, ಆ ನೋವು ಇದು ಅದನ್ನು ತಾಳ್ಕೊಳ್ಳೋದು ದೇವರಾಣಿಗೂ ತುಂಬ ಕಷ್ಟದ ಕೆಲಸ. ಈಗ ಹೀಲಾಗಿದೆ ತುಂಬ ಇದರಿಂದ. ಈಗ ಅದೇನಾಗಿದೆ, ಈಗಿನ ಟೆಕ್ನಿಕಲ್ಲಿ ಈ ಮೆಡಿನ್ ಜರ್ಮನಿ ಇದರಲ್ಲಿ ಸುಮಾರು ಕಾಲು ಅಳವಡಿಕೆ ಮಾಡ್ತಾರೆ. ಅಂದರೆ ಈ ಜೋಧ್ಪುರ್ ಕಾಲ್ ಥರ ಬೆಂಡಾಗದೆ ಸ್ಟೇಟ್ ಹಂಗೆ ಇದು ಆ ಥರ ಅಲ್ಲ, ಇದು ಬೆಂಡಾಗುತ್ತೆ, ಸ್ಟೈಲಾಗಿ ನಡೀಬಹುದು. ಅಂದರೆ ಒಂಚೂರು ಕಾಸ್ಟ್ಲಿ ಈ ಇದಕ್ಕೆ. ಕಾಲು ತೋರಿಸ್ತೀನಿ ಈ ಕಡೆ, ಸ್ವಲ್ಪ ಕ್ಯಾಮ್ರಾ ಈ ಕಡೆ ನೋಡಿ, ಇಲ್ಲಿಂದ ಇಷ್ಟು ಕಟ್ ಮಾಡಿದ್ದಾರೆ, ಇದಕ್ಕೆ ಮುಂದೆ ಜೋಡಣೆ ಆಗಬೇಕು.
ಸೊ ಈ ಜೋಡಣೆಗೆ ಇನ್ನೂ 3 ಲಕ್ಷ ಚಿಲ್ಲರೆ ಖರ್ಚಿದೆ ಆ ಕಾಲಿಗೆ. ಹಾಗಂತ ನಾನು ನಿಮ್ಮ ಹತ್ರ ಈ ಕಾರ್ಯಕ್ರಮ ಕೊಟ್ಟು ನಾನು ಯಾರ ಹತ್ರನೂ ನಮಗೆ ಈ ಥರ ಸಹಾಯ ಮಾಡಿ, ಆ ಮಾಡಿ, ಇದು ಮಾಡಿ ಅಂತ ಕೇಳಕ್ಕೆ ನನಗೆ ಇಷ್ಟ ಇಲ್ಲ, ನನಗದು ಸರಿ ಅನಿಸೋದು ಇಲ್ಲ. ನಾನೇನು ಕೇಳ್ತೀನಿ ಅಂದರೆ, ನಾವು ಒಂದು ಸೇವೆ ಮಾಡ್ತಾ ಇದ್ದೀವಿ ಕನ್ನಡ ಪ್ರೇಕ್ಷಕರಿಗೆ. ನಮಗೀಗ 6 ಲಕ್ಷ 7 ಲಕ್ಷ ಈ ಥರ ಕಾಲು ಎಲ್ಲ ಸೇರಿ 8 ಲಕ್ಷ 9 ಲಕ್ಷ ಎಲ್ಲಿಂದ ಅಂತ ನಾವು ತರೋದು? ಒಂದು ಚೂರು ಪರಿಹಾರ ನೀವು ಕೊಡಿ ಅಂತ ನಾನು ಈ ಆಸೆಯಿಂದನೇ ಈ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಇದ್ದೀನಿ. ಹಾಗೆ ಇದರ ಮೂಲಕವಾಗಿ ನಾನು CM ಸಿದ್ದರಾಮಯ್ಯನವರಿಗೆ, ಈಗ ಹಾಲಿ ಸದ್ಯದ ನಮ್ಮ CM ಅವರು ಸಿದ್ದರಾಮಯ್ಯನವರಿಗೆ ಕೈ ಮುಗಿದು ಕೇಳ್ಕೊತೀನಿ, ಒಬ್ಬ ಹಿರಿಯ ಕಲಾವಿದ ನಾನು, ನನಗೆ ಪರಿಹಾರವನ್ನು ಕಲ್ಪಿಸ್ಕೊಡಿ ಅಂತ ನನ್ನ ಮನದಾಳದಿಂದ ನಿಮಗೆ ಕೇಳ್ಕೊತೀನಿ. ಇದೊಂದು ಪ್ರಾರ್ಥನೆ ಅಂತ ತಿಳ್ಕೊಂಡು ನೀವು ನನಗೆ ಸಹಕರಿಸ್ತೀರಂತ ನಾನು ನಂಬಿದ್ದೀನಿ.
Thank you sir.
Thank you.
So ಇದು ಸತ್ಯಜಿತ್ ಅವರ ಮಾತು. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ಮುನಿಯಾ ಜೊತೆ ರೇವನ್ ಪಿ ಜೆ ಊರ್, ಎಂಟರ್ಟೈನ್ ಬ್ಯೂರೋ, ಸುವರ್ಣ ನ್ಯೂಸ್.